ವಿಜಯನಗರ ಜಿಲ್ಲಾ ಕೊಟ್ಟೂರು ತಾಲೂಕಿನಲ್ಲಿ ಸಡಗರ ಸಂಭ್ರಮದಿಂದ ಸಾಗಿದ ಶ್ರೀಗುರು ಕೊಟ್ಟೂರು ಗುರುಬಸವೇಶ್ವರ ರಥೋತ್ಸವ. ಮೂಲಾ ನಕ್ಷತ್ರದಲ್ಲಿ ನಡೆಯೋ ರಥೋತ್ಸವದಲ್ಲಿ ಭಾಗಿಯಾದ ನಾಲ್ಕರಿಂದ ಐದು ಲಕ್ಷಕ್ಕೂ ಹೆಚ್ಚು ಭಕ್ತ ಸಾಗರ. ಮೂಲ ನಕ್ಷತ್ರ ಅಂದ್ರೆ ಅನಿಷ್ಟ ಅಂತಾರೆ, ಆದ್ರೆ ಅದೊಂದು ಅಪಶಕುನ ಅಲ್ಲ, ಇದು ಒಂದು ಶುಭ ಗಳಿಗೆ ಎಂದು ಮೌಢ್ಯತೆಯ ವಿರುದ್ಧ ಧ್ವನಿ ಎತ್ತಿದ ದಾರ್ಶನಿಕ ಕೊಟ್ಟೂರೇಶ್ವರರು. ಈ ರಥೋತ್ಸವ ನೋಡಲು ಲಕ್ಷಾಂತರ ಜನರು ಆಗಮಿಸಿದ್ರೆ ಕೊಟ್ಟೂರೇಶ್ವರನಿಗಾಗಿ ಲಕ್ಷಾಂತರ ಭಕ್ತರು ಬರಗಾಲಿನಲ್ಲಿ ದೂರ ದೂರದ ಊರುಗಳಿಂದ ಪಾದಯಾತ್ರೆಯ ಮೂಲಕ ಆಗಮಿಸುತ್ತಾರೆ. ಎಲ್ಲಿ ನೋಡಿದ್ರೂ ಜನವೋ ಜನ. ಬಸ್ ನಿಲ್ದಾಣದ ಮೇಲೆ, ಮನೆ, ಅಂಗಡಿ, ಮಾಳಿಗೆಗಳ ಮೇಲೆ ನಿಂತು ವೀಕ್ಷಿಸುತ್ತಿರುವುದು ಕಾಣುತ್ತಿತ್ತು. ಸಾಗರೋಪಾದಿಯಲ್ಲಿ ಸೇರಿದ ಭಕ್ತ ಸಮೂಹ ಜಿಲ್ಲಾಡಳಿತದ ಕಟ್ಟುನಿಟ್ಟಿನ ಕ್ರಮಕ್ಕೂ ಕ್ಯಾರೆ ಎನ್ನದೆ ಕೊಟ್ಟೂರಿನ ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾದ ಲಕ್ಷಾಂತರ ಜನರು. ಹೀಗೆ ಲಕ್ಷ ಲಕ್ಷಾಂತರ ಭಕ್ತರು ಭಾಗಿಯಾಗಿದ್ದು ಬೇರೆಲ್ಲೂ ಅಲ್ಲ, ವಿಜಯನಗರ ಜಿಲ್ಲೆಯ ಕೊಟ್ಟೂರಿನಲ್ಲಿ. ಕೊಟ್ಟೂರಿನ ಗುರು ಬಸವೇಶ್ವರ ಜಾತ್ರಾ ಅಂದ್ರೆ ಮಧ್ಯ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತ್ರೆ. ಪ್ರತಿ ವರ್ಷ ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ಜರುಗುವ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಭಾಗಿಯಾಗುತ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ಕೊಟ್ಟೂರೇಶ್ವರನ ಜಾತ್ರೆ ಜರುಗಿತು. ನಾಡಿನ ವಿವಿಧ ಜಿಲ್ಲೆಗಳಿಂದ ಕೊಟ್ಟೂರಿಗೆ ಸಾವಿರಾರು ಭಕ್ತರು ಪಾದಯಾತ್ರೆಯ ಮೂಲಕ ಆಗಮಿಸಿದ್ರು. ಲಕ್ಷಾಂತರ ಭಕ್ತರು ಕೊಟ್ಟೂರೇಶ್ವರನ ಜಾತ್ರೆಯಲ್ಲಿ ಭಾಗಿಯಾಗಿ ಸಂಭ್ರಮ ಸಡಗರದಿಂದ ರಥವನ್ನ ಎಳೆದು ಕೊಟ್ಟೂರು ಗುರುಬಸವೇಶ್ವರ ದರ್ಶನವನ್ನ ಪಡೆದರು. ಮಾಘ ಮಾಸದ ಬಹುಳ ದಶಮಿಯ ಮೂಲ ನಕ್ಷತ್ರ ಕೂಡುವ ವೇಳೆ ಕೊಟ್ಟೂರೇಶ್ವರರು ಜೀವಂತ ಸಮಾಧಿಯಾಗಿದ್ರು. ಅದೇ ಮುಹೂರ್ತದಲ್ಲಿಯೇ ಪ್ರತಿ ವರ್ಷವೂ ಗುರು ಬಸವೇಶ್ವರರ ರಥೋತ್ಸವವು ಜರುಗುತ್ತದೆ. ಹಲವು ವೈಶಿಷ್ಟ್ಯಗಳಿಂದ ಮ್ಯಾದರ ಹಾಗೂ ನಾಯಕ ಸಮುದಾಯದಿಂದ ಜಲ್ಲಿ ನಿರ್ಮಾಣಗೊಂಡರೆ ದಲಿತ ಪುರುಷರು ಏಣಿಯನ್ನ ಹೊತ್ತು ತಂದರೆ ದಲಿತ ದೇವದಾಸಿ ಮಹಿಳೆ ಆರತಿ ಎತ್ತಿ ನೈವೇದ್ಯ ಹಿಡಿದಾಗಲೇ ರಥವು ಮುಂದೆ ಸಾಗುವುದು. ಆಯಾಗಾರ ಮನೆತನದವರು ಸ್ವಚ್ಛತೆ ಹಾಗೂ ಇನ್ನಿತರೆ ಸೇವೆಗಳನ್ನು ಸಲ್ಲಿಸುವುದರ ಮುಖಾಂತರ ಜಾತಿಯ ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತಿ ತೋರಿಸಿದ ಮಹಾಪುರುಷ ಶ್ರೀ ಕೊಟ್ಟೂರೇಶ್ವರ. ರಥವು ಎಂಬತ್ತೈದು ಅಡಿಗಿಂತಲೂ ಹೆಚ್ಚು ಎತ್ತರದ ರಥವನ್ನ ಲಕ್ಷಾಂತರ ಭಕ್ತರು ಎಳೆದು ಗುರು ಬಸವೇಶ್ವರ ಭಕ್ತಿಗೆ ಪಾತ್ರರಾದರು.
ಲಕ್ಷಾಂತರ ಭಕ್ತರು ರಥೋತ್ಸವದಲ್ಲಿ ಭಾಗಿಯಾಗಿ ಭಕ್ತಿ ಪರಾಕಾಷ್ಠೆಯನ್ನ ಮೆರೆದರು. ಕೊಟ್ಟೂರಿನ ಗುರು ಬಸವೇಶ್ವರ ಜಾತ್ರೆಯ ವೇಳೆ ಏನೇ ಹರಕೆ ಹೊತ್ತರೂ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅನ್ನೋ ನಂಬಿಕೆ ಭಕ್ತರಲ್ಲಿ ಇದೆ. ಭಕ್ತರು ಪ್ರತಿ ವರ್ಷ ತಪ್ಪದೆ ರಥೋತ್ಸವದಲ್ಲಿ ಭಾಗಿಯಾಗಿ ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ, ಕೊಟ್ಟೂರೇಶ್ವರ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಅಂದವರ ಅಜ್ಞಾನ ಮುರಿಯೇ ಎಂಬ ಘೋಷಣೆಗಳೊಂದಿಗೆ ಶ್ರೀ ಗುರು ಬಸವೇಶ್ವರ ರಥವನ್ನು ಎಳೆಯುವುದರ ಮೂಲಕ ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ಆಚರಿಸುತ್ತಾರೆ. ವರದಿ ರವಿ, ವಿಜಯ ಜಿಲ್ಲಾ ವರದಿ ರವಿ, ವಿಜಯನಗರ ಜಿಲ್ಲಾ ಕೊಟ್ಟೂರು ತಾಲೂಕು.